ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಅಂದು ಆಕಾಶವು ಶುಭ್ರವಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಮಳೆ ಸುರಿಯಲಾರಂಭಿಸಿತು. ಶಿಶುಪಾಲನ ಪರವಹಿಸಿದ್ದ ದೊರೆಗಳಿಗೆಲ್ಲ ಮುಖಭಂಗವಾಗಿತ್ತು. ಅವರೆಲ್ಲ ನಾಚಿಕೆಯಿಂದ ತಲೆ ತಗ್ಗಿಸಿ ಪಾಂಡವರ ಕಡೆಗೆ ಬಂದು ಸೇರಿಕೊಂಡರು. ಶಿಶುಪಾಲನ ಅಂತ್ಯಕ್ರಿಯೆಯನ್ನು ನಡೆಸುವಂತೆ ಕೃಷ್ಣನು ಯುಧಿಷ್ಠಿರನಿಗೆ ಆದೇಶಿಸಿದನು. ಯುಧಿಷ್ಠಿರನು ಸೋದರರಿಗೆ ಹೇಳಿ ಅಂತ್ಯಕ್ರಿಯೆ ಮಾಡಿಸಿದನು. ಅನಂತರ ಕೃಷ್ಣನು ಶಿಶುಪಾಲನ ಮಗನಿಗೆ ಚೇದಿ ರಾಜ್ಯದ ದೊರೆಯಾಗಿ ಪಟ್ಟಾಭಿಷೇಕ ಮಾಡಿಸಿದನು. ರಾಜಸೂಯ ಯಾಗವು ಮುಗಿದ ಮೇಲೆ ಯುಧಿಷ್ಠಿರನು ಕೃಷ್ಣನೇ ಮೊದಲಾಗಿ ಆಮಂತ್ರಿತರನ್ನೆಲ್ಲ ಬೀಳ್ಕೊಟ್ಟನು. ಆಮಂತ್ರಿತ ರಾಜರು ಯುಧಿಷ್ಠಿರನ ಕಾರ್ಯವನ್ನು ಪ್ರಶಂಸಿಸಿ ತಮ್ಮ ನಗರಗಳಿಗೆ ಪಯಣಿಸಿದರು. ಅತಿಥಿಗಳೆಲ್ಲ ಹೊರಟ ನಂತರ ಕೃಷ್ಣ ಯಶಸ್ವಿಯಾಗಿ ಯಾಗ ಮುಗಿಸಿದ್ದಕ್ಕೆ ಯುಧಿಷ್ಠಿರನನ್ನು ಅಭಿನಂದಿಸಿದನು ಹಾಗೂ ಊರಿಗೆ ಮರಳಲು ಅನುಮತಿ ಕೇಳಿದನು. ಯುಧಿಷ್ಠಿರ ಹೇಳಿದನು, ಕೃಷ್ಣ, ನಿನ್ನ ಕೃಪೆಯಿಂದ ಯಾಗವನ್ನು ಪೂರ್ಣಗೊಳಿಸುವುದು ನನ್ನಿಂದ ಸಾಧ್ಯವಾಯಿತು. ನಿನ್ನಿಂದಾಗಿ ಎಲ್ಲ ರಾಜರು ಕಪ್ಪ ಕಾಣಿಕೆ ಅರ್ಪಿಸಿ ಯಾಗದಲ್ಲಿ ಪಾಲ್ಗೊಂಡರು. ಕೃಷ್ಣ ಯುಧಿಷ್ಠಿರ ಮತ್ತು ಕುಂತಿಗೆ ವಿದಾಯ ಹೇಳಿ ಮರಳಿದ. ಎಲ್ಲ ಅತಿಥಿಗಳು ತಮ್ಮ ತಮ್ಮ ದೇಶಗಳಿಗೆ ಹಿಂದಿರುಗಿದರು. ದುರ್ಯೋಧನ ಮತ್ತು ಶಕುನಿ ಮಾತ್ರ ಇನ್ನೂ ಉಳಿದುಕೊಂಡಿದ್ದರು. ವ್ಯಾಸರು ಒಂದು ದಿನ ಯುಧಿಷ್ಠಿರನನ್ನು ಭೇಟಿಯಾಗಿ ವಿದಾಯ ಹೇಳಿದರು. ಯುಧಿಷ್ಠಿರ, ನೀನು ಅದೃಷ್ಟವಂತ ಎಂದು ಅವನನ್ನು ಪ್ರಶಂಸಿಸಿದರು. ಯುಧಿಷ್ಠಿರ ಅವರ ಕಾಲು ಮುಟ್ಟಿ ನಮಸ್ಕರಿಸಿ ವಿನಂತಿಸಿಕೊಂಡ, ಮಹರ್ಷಿಗಳೇ, ಒಂದು ಅನುಮಾನ ನನ್ನನ್ನು ಕಾಡುತ್ತಿದೆ. ನಿಮ್ಮಿಂದ ಮಾತ್ರ ಅದನ್ನು ನಿವಾರಿಸುವುದು ಸಾಧ್ಯ. ರಾಜಸೂಯ ಯಾಗದಿಂದಾಗಿ ಉತ್ಪಾತಗಳು ಸಂಭವಿಸುತ್ತವೆ. ಮೂರು ಅಪಶಕುನಗಳು ಸಂಭವಿಸುತ್ತವೆ. ಒಂದು ಭೂಲೋಕಕ್ಕೆ ಸಂಬಂಧಿಸಿದ್ದು, ಎರಡನೆಯದು ನಭೋಮಂಡಲಕ್ಕೆ ಸಂಬಂಧಿಸಿದ್ದು, ಮೂರನೆಯದು ದೇವಲೋಕಕ್ಕೆ ಸಂಬಂಧಿಸಿದ್ದು ಎಂದು ನಾರದ ಮಹರ್ಷಿಗಳು ನುಡಿದಿದ್ದರು. ಶಿಶುಪಾಲನ ಸಂಹಾರ ಅಂಥ ಒಂದು ಅಪಶಕುನ ಎಂದು ಭಾವಿಸುವುದು ಸರಿಯಾದೀತೆ? ಈ ಉತ್ಪಾತಗಳ ದುಷ್ಪರಿಣಾಮವನ್ನು ನಿಲ್ಲಿಸುವುದೆಂತು? ಯುಧಿಷ್ಠಿರ, ಭವಿಷ್ಯದಲ್ಲಿ ಭೂಲೋಕದ ದೊರೆಗಳೆಲ್ಲರೂ ನಿನ್ನನ್ನು ಮಹಾಯುದ್ಧದ ಕೇಂದ್ರವನ್ನಾಗಿಸುವರು. ಅವರು ಪರಸ್ಪರ ಹೊಡೆದಾಡಿ ನಾಶ ಹೊಂದುವರು. ದುರ್ಯೋಧನನ ಪಾಪಗಳು, ಭೀಮನ ಶೌರ್ಯ ಪರಾಕ್ರಮಗಳು ಹಾಗೂ ಅರ್ಜುನನ ಸಂಕಲ್ಪ ಇವು ಸರ್ವನಾಶಕ್ಕೆ ಕಾರಣೀಭೂತವಾಗುತ್ತವೆ. ಧರ್ಮಜ, ಈ ರಾತ್ರಿಯ ಕೊನೆಯ ಜಾವದಲ್ಲಿ ನಿನಗೊಂದು ಕನಸು ಬೀಳುವುದು. ಕನಸಿನಲ್ಲಿ ನೀನು ಧ್ಯಾನಸ್ಥನಾದ ಶಿವನನ್ನು ಕಾಣುತ್ತೀಯೆ. ಅವನು ವೃಷಭವೊಂದರ ಮೇಲೆ ಕುಳಿತಿದ್ದು ಕೈಯಲ್ಲಿ ತಲೆಬುರುಡೆಯೊಂದನ್ನು ಹಿಡಿದು ದಕ್ಷಿಣ ದಿಕ್ಕಿನತ್ತ ನೋಡುತ್ತಿರುತ್ತಾನೆ. ದಕ್ಷಿಣ ಯಮಲೋಕದ ದಿಕ್ಕು. ಈ ಕನಸು ಭವಿಷ್ಯದಲ್ಲಿ ಸಂಭವಿಸಲಿರುವ ದುರಂತದ ಸೂಚಿಯೂ ಹೌದು. ಕಾಲ ನಿರ್ದಯಿ, ದೈವ ನಿಯತಿಯನ್ನು ಮಾಡಿಯೇ ತೀರುತ್ತದೆ.
ತಪ್ಪಿಸಲಾಗದು. ನಾನಿನ್ನು ಬರುತ್ತೇನೆ. ಏನು ಆಗಬೇಕೆಂದು ವಿಧಿ ನಿಯಮವಿದೆಯೋ ಅದನ್ನು ತಪ್ಪಿಸಲಾಗದೆಂದು ಯುಧಿಷ್ಠಿರನಿಗೂ ತಿಳಿದಿತ್ತು. ಆದರೂ ತನ್ನಿಂದ ಆದುದನ್ನು ಮಾಡುವ ಸಂಕಲ್ಪ ಅವನದು. ಅವನು ಸೋದರರಿಗೆ ಹೇಳಿ ಕಳುಹಿಸಿದ. ನಂತರ ಸೋದರರಿಗೆ ಹೀಗೆ ತಿಳಿಸಿದ: ಮಹರ್ಷಿಗಳು ಹೇಳಿದ್ದನ್ನು ನೀವು ಕೇಳಿರುವಿರಿ. ಕ್ಷತ್ರಿಯರ ನರಮೇಧಕ್ಕೆ ನಾನೇ ಕಾರಣನಾಗುವೆ ಎನ್ನುವುದಾದಲ್ಲಿ ನಾನೇಕೆ ಜೀವಿಸಿರಬೇಕು? ಅರ್ಜುನ ವಿನಂತಿಸಿದ. ಆದರೆ ಮಹಾರಾಜ, ಆತ್ಮಹತ್ಯೆ ಮಹಾಪಾಪ. ವಿವೇಕ ವಿವೇಚನೆಗಳಿಂದ ಯೋಚಿಸಿ ನೋಡು. ಯುಧಿಷ್ಠಿರ ನುಡಿದ. ಆಯಿತು, ಹಾಗಿದ್ದಲ್ಲಿ ಇನ್ನು ಮುಂದೆ ನಾನು ನನ್ನ ಸೋದರರ ಬಗ್ಗೆ ಅಥವಾ ಬೇರೆ ಯಾರ ವಿಚಾರದಲ್ಲೂ ಒಂದೇ ಒಂದು ಕಠಿಣ ಮಾತನ್ನೂ ಆಡುವುದಿಲ್ಲ. ದ್ವೇಷಕ್ಕೆ, ಕೆಟ್ಟ ಭಾವನೆಗಳಿಗೆ ಅವಕಾಶ ಮಾಡಿಕೊಡುವುದಿಲ್ಲ. ದುರ್ಯೋಧನನ ಅವಮಾನ ಆಕ್ರೋಶಗಳು. ರಾಜಸೂಯ ಯಾಗ ಮುಗಿಸಿಕೊಂಡು ಅತಿಥಿಗಳು ಹಿಂದಿರುಗಿದ ನಂತರ ದಾಯಾದಿ ಬಂಧುಗಳಾದ ದುರ್ಯೋಧನ ಮತ್ತು ಶಕುನಿ ಸ್ವಲ್ಪ ದಿನಗಳ ಕಾಲ ಇಂದ್ರಪ್ರಸ್ಥದಲ್ಲೇ ಉಳಿದುಕೊಂಡರು. ಒಂದು ದಿನ ದುರ್ಯೋಧನ ಅರಮನೆಯ ಮನೋಹರವಾದ ವಾಸ್ತುಶಿಲ್ಪ ಕೌಶಲವನ್ನು ಅವಲೋಕಿಸುತ್ತಾ ನಡೆದಿದ್ದ. ಹಿಂದೆಂದೂ ಅಂಥ ಭವ್ಯತೆಯನ್ನು, ಕಲಾಕೌಶಲವನ್ನು ಕಂಡಿರಲಿಲ್ಲ. ನೋಡ ನೋಡುತ್ತಾ ಅವನು ಸ್ಫಟಿಕದ ಪಾರದರ್ಶಕ ಪ್ರದೇಶವನ್ನು ತಲುಪಿದ್ದ. ಅದನ್ನು ಅವನು ಕೊಳವೆಂದೇ ಭಾವಿಸಿ ಉಡುಪುಗಳನ್ನು ಮೇಲಕ್ಕೆ ಸರಿಸಿಕೊಂಡ. ಅನಂತರ ತಾನು ನೀರಿನಲ್ಲಿ ಹೆಜ್ಜೆಯಿಡಲಿದ್ದೇನೆಂಬ ಭಾವನೆಯಿಂದ ಅವನು ಮುಂದೆ ನಡೆದಾಗ ಅವನ ಪಾದ ಸ್ಪರ್ಶಿಸಿದ್ದು ಗಟ್ಟಿ ನೆಲವನ್ನು. ಅದು ಕೊಳವಾಗಿರಲಿಲ್ಲ. ಕೊಳದ ಭ್ರಮೆಯುಂಟುಮಾಡುವ ಸ್ಫಟಿಕ ಕಲಾಸೃಷ್ಟಿಯಾಗಿತ್ತು. ಅರಮನೆಯ ಈ ಕಲಾಕೌಶಲ ಅವನಲ್ಲಿ ಅಸೂಯೆಯನ್ನು ಕೆರಳಿಸಿತು. ಅವನು ಮತ್ತೆ ಕೆಲವು ಹೆಜ್ಜೆ ಮುಂದೆ ನಡೆದ. ಅವನೆದುರು ಕೊಳವಿದ್ದಂತೆ ಕಂಡಿತು. ಹಿಂದಿನ ಅನುಭವ ನೆನಪಿಸಿಕೊಂಡ ದುರ್ಯೋಧನ ಇದು ವಾಸ್ತು ಚಮತ್ಕಾರವಿದ್ದೀತೆಂದು ಭಾವಿಸಿ ಅಡಿಯಿಟ್ಟವನೇ ಕೊಳದ ನೀರಿನಲ್ಲಿ ಬಿದ್ದ. ಇದನ್ನು ಗಮನಿಸುತ್ತಿದ್ದ ಭೀಮ, ಅರ್ಜುನ, ನಕುಲ, ಸಹದೇವರು ಮತ್ತು ಅಲ್ಲಿದ್ದ ಸೇವಕರು ಅದನ್ನು ನೋಡಿ ನಕ್ಕರು. ತಕ್ಷಣ ದುರ್ಯೋಧನನ ಒದ್ದೆಯಾದ ಉಡುಪನ್ನು ಬದಲಾಯಿಸಲು ಹೊಸ ವಸ್ತ್ರಗಳನ್ನು ತರಿಸಲಾಯಿತು. ಕೋಪದಿಂದ ಕುದಿಯುತ್ತಿದ್ದ ದುರ್ಯೋಧನ ಮತ್ತೆ ದಾಪುಗಾಲು ಹಾಕುತ್ತಾ ನಡೆದ. ಮತ್ತೆ ಎದುರಿನಲ್ಲಿ ಕೊಳವೊಂದು ಕಂಡಿತು. ಅವನು ಉಡುಪುಗಳನ್ನು ಮೇಲಕ್ಕೆ ಸರಿಸಿಕೊಂಡು ಕೊಳ ದಾಟುವ ಸಿದ್ಧತೆ ನಡೆಸಿದಂತೆ ಅದು ಕೊಳವಲ್ಲ, ಕೊಳದ ಭ್ರಮೆ ಹುಟ್ಟಿಸುವ ನೆಲ ಎಂದು ಅರಿವಿಗೆ ಬಂತು. ಪುನಃ ಭೀಮ ಮತ್ತು ಇತರರು ಗಹಗಹಿಸಿ ನಕ್ಕರು. ತೀವ್ರ ವೇದನೆಯಿಂದ ದುರ್ಯೋಧನ ಮುಂದೆ ನಡೆದ. ಈ ಸಲ ಅವನಿಗೆ ಗೋಡೆಯಲ್ಲಿ ಬಾಗಿಲಿರುವುದನ್ನು ಗುರುತಿಸಲಾಗಲಿಲ್ಲ. ಬಾಗಿಲಿಗೆ ಡಿಕ್ಕಿ ಹೊಡೆದು ಹೀಗೆ ಒಂದರ ನಂತರ ಒಂದರಂತೆ ಮುಜುಗರ ನಡೆಯಿತು. ಅವನು ಕಕ್ಕಾಬಿಕ್ಕಿಯಾಗಿದ್ದ. ಅವನ ಪ್ರತಿಷ್ಠೆಗೆ ಘಾಸಿಯಾಗಿತ್ತು. ಒಳಗೊಳಗೇ ಅವನು ದ್ವೇಷಾರೋಷಗಳಿಂದ ಕುದಿಯುತ್ತಿದ್ದ. ಪಾಂಡವರ ಶ್ರೀಮಂತಿಕೆ, ಆ ಐಶ್ವರ್ಯ, ಅವರ ಅರಮನೆಯ ಭವ್ಯತೆ, ಕಲಾಕೌಶಲ ಇವೆಲ್ಲ ಅವನೊಳಗೆ ಅಸೂಯೆಯ ಜ್ವಾಲೆಗಳನ್ನು ಹೊತ್ತಿಸಿದವು. ಈ ಮನೋವ್ಯಗ್ರತೆಯಿಂದಲೇ ದುರ್ಯೋಧನನು ಪಾಂಡವರಿಗೆ ವಿದಾಯ ಹೇಳಿ ಹಸ್ತಿನಾವತಿಗೆ ಹಿಂದಿರುಗಿದ. ದುರ್ಯೋಧನ ತನ್ನ ಅರಮನೆಗೆ ಹಿಂದಿರುಗಿದಾಗ ಅವನೊಳಗೊಂದು ಜ್ವಾಲಾಮುಖಿ ಹೊಗೆಯಾಡುತ್ತಿತ್ತು. ಪಾಂಡವರ ಸಾರ್ವಭೌಮತ್ವ, ಘನತೆ, ಗೌರವ, ಶಕ್ತಿ ಸಾಮರ್ಥ್ಯಗಳನ್ನು ಅವನು ಕಣ್ಣಾರೆ ಕಂಡು ಬಂದಿದ್ದ. ರಾಜಸೂಯ ಯಾಗದಲ್ಲಿ ಖಜಾನೆಯ ಲೆಕ್ಕಪತ್ರಗಳ ಮೇಲುಸ್ತುವಾರಿ ನೋಡಿಕೊಂಡಿದ್ದ. ಅವನಿಗೆ ಖಜಾನೆಗೆ ಪ್ರವಾಹದೋಪಾದಿ ಹರಿದು ಬಂದ ಸಂಪತ್ತಿನ ಅರಿವಿತ್ತು. ಉಡುಗೊರೆಯಾಗಿ ಬಂದ ವಜ್ರವೈಡೂರ್ಯಗಳು, ಮುತ್ತುರತ್ನಗಳಿಂದ ಅವನ ಕಣ್ಣು ಕೋರೈಸಿತ್ತು. ಎಲ್ಲ ದೇಶಗಳ ರಾಜರು ಯುಧಿಷ್ಠಿರನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡಾಗ ಪಾಂಡವರ ಪಾರಮ್ಯವನ್ನು ಅವನು ಕಣ್ಣಾರೆ ಕಂಡಿದ್ದ. ಪಾಂಡವರ ಜನಪ್ರಿಯತೆಯ ದೃಶ್ಯಗಳು ಕಣ್ಣು ಕುಕ್ಕುವಂತೆ ಕಾಣಿಸಿಕೊಂಡಿದ್ದವು. ಈಗ ಉರಿಯುವ ಗಾಯಕ್ಕೆ ಮೆಣಸಿನ ಪುಡಿ ಹಚ್ಚಿದಂತಾಗಿತ್ತು ಅರಮನೆಯ ಮಾಯಾದೃಶ್ಯಗಳ ಘಟನೆಯಿಂದ. ಅವನು ತನ್ನ ಜೊತೆ ಇದ್ದ ಶಕುನಿಯೊಂದಿಗೆ ಒಂದು ಮಾತನ್ನೂ ಆಡಲಿಲ್ಲ. ಏಕೆ ತೇಜೋವಧೆಗೊಂಡಂತೆ ಖಿನ್ನನಾಗಿದ್ದೀಯೆ ಎಂದು ಶಕುನಿ ಕೇಳಿದ. ದುರ್ಯೋಧನ ಉತ್ತರಿಸಿದ: ಮಾವಾ, ಅರ್ಜುನನ ಶೌರ್ಯಪರಾಕ್ರಮಗಳು ಯುಧಿಷ್ಠಿರನ ಕೀರ್ತಿ ಸಂಪತ್ತುಗಳನ್ನು ಪರಮೋತ್ಕರ್ಷಕ್ಕೆ ಏರಿಸಿವೆ. ಅಸೂಯೆ ನನ್ನನ್ನು ಜೀವಂತ ಸುಡುತ್ತಿದೆ. ಕೃಷ್ಣ ಶಿಶುಪಾಲನ ಸಂಹಾರ ಮಾಡಿದಾಗ ಒಬ್ಬ ದೊರೆಯೂ ಪ್ರತಿಭಟಿಸಲಿಲ್ಲ. ಹಾಗಿದೆ ಪಾಂಡವರ ಸರ್ವಶಕ್ತಿ ಸಾಮರ್ಥ್ಯಗಳು. ಚತುಸ್ಸಾಗರ ಪರ್ಯಂತ ಪ್ರಪಂಚದ ಮೂಲೆ ಮೂಲೆಗಳಿಂದ ಬಂದಿದ್ದ ರಾಜರು ಯುಧಿಷ್ಠಿರನಿಗೆ ಕಪ್ಪ ಸಲ್ಲಿಸಿದರು. ಎಲ್ಲ ವಿಧಿಯ ಆಟ. ಮನುಷ್ಯ ಪ್ರಯತ್ನಕ್ಕೆ ಬೆಲೆಯಿಲ್ಲ ಎಂದು ನನಗನ್ನಿಸುತ್ತಿದೆ. ಪಾಂಡವರನ್ನು ನಿರ್ನಾಮಗೊಳಿಸುವ ನನ್ನ ಪ್ರಯತ್ನಗಳೆಲ್ಲ ವಿಫಲವಾಗಿವೆ. ನನಗೀಗ ಸ್ನೇಹಿತರು ಯಾರೂ ಇಲ್ಲ. ನಾನು ಬೆಂಕಿಗೋ ಹೊಳೆಗೋ ಹಾರಿಕೊಳ್ಳುತ್ತೇನೆ ಅಥವಾ ವಿಷ ಕುಡಿಯುತ್ತೇನೆ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.